Start?
Yes, sir, please.
Thank you very much. Uh, I'm C E O of ClearMedi Healthcare. Joined us today in this momentous occasion. For the first time in Mysuru, we are starting the bone marrow transplant program. My thanks to my doctors who are sitting here with me, Doctor Avinash, who is a medical oncologist, and Doctor Sachin, who is a bone marrow transplant specialist. Starting of bone marrow transplant program in Mysuru is very important because all districts in and around Mysuru, all the patients used to go out of Mysuru, and bone marrow transplant is a very, very intensive clinical program for the patient and the attendants, and for them to have a bone marrow transplant in Mysuru itself, in ClearMedi Multispeciality Hospital, is, is a wonderful thing to them to happen. I also want to inform all of you that we are starting for the first time a ClearMedi Institute of Comprehensive Oncology. It means a comprehensive cancer program, and Doctor Avinash, who's sitting next to me, will be the chairperson for that program. That means that we will having under one roof surgical oncology, radiation oncology, medical oncology, hemato-oncology, and nuclear medicine in our hospitals. It's a wonderful day for us, and I once more thank all of you for joining us today. Thank you so much. Doctor Avinash now to
ಎಲ್ರಿಗೂ ನಮಸ್ಕಾರ. ಇವತ್ತು ಆ, ಮೈಸೂರಿನ ಆರೋಗ್ಯ ಸೇವೆಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಬಹುದು. ಏಕೆಂದರೆ ಎಲ್ಲರೂ ಆ, ರಕ್ತ ಸಂಬಂಧಿ ಕ್ಯಾನ್ಸರು ಅಥವಾ ಕೆಲವೊಮ್ಮೆ ಕ್ಯೂರ್ ಆಗದೇ ಇರುವಂಥ, ಮಾಮೂಲಿ ಮೆಡಿಸಿನಲ್ಲಿ ಕ್ಯೂರ್ ಆಗದೇ ಇರುವಂಥ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ನಾವು ಕನ್ನಡದಲ್ಲಿ ಅಸ್ಥಿ ಮಜ್ಜೆ ಕಸಿ ಅಂತ ಏನು ಹೇಳ್ತೀವಿ, ಇದಕ್ಕೆ ನಾವು ಬೆಂಗಳೂರಿಗೆ ಕಳಿಸ್ಬೇಕಿತ್ತು ಅಥವಾ ಬೇರೆ ಆ, ಹೈದರಾಬಾದು, ಚೆನ್ನೈ ಈ ಥರ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಮಾಡಿಸ್ಕೋಬೇಕಾಗಿತ್ತು. ಬಟ್ ಇವತ್ತಿನ ದಿನ ನಾವೆಲ್ಲರೂ ಹೆಮ್ಮೆ ಪಡುವಾದಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಆ ಒಂದು ಸೌಲಭ್ಯ ನಮ್ಮಲ್ಲೇ, ನಮ್ಮ ಮೈಸೂರಿನಲ್ಲೇ ಇವತ್ತಿಂದ ಅವೈಲಬಲ್ ಇದೆ. ಇದಕ್ಕೆ ನಮ್ಮ ಕ್ಲಿಯರ್ ಮೆಡಿ ಸಿ ಇ ಆದಂಥ ಡಾಕ್ಟರ್ ನವನೀತ್ ಬಾಲಿಯವರ ಒಂದು ದೂರದೃಷ್ಟಿತ್ವದಿಂದ ಇದನ್ನು ನಾವು ಇವತ್ತು ಶುರು ಮಾಡಿದ್ದೀವಿ. ಇದಕ್ಕೆ ಒಬ್ಬರು ಗೈಡೆನ್ಸ್ ಆಗಿ, ಮಾರ್ಗದರ್ಶಕರಾಗಿ ನಮ್ಮ ಜೊತೆ ಡಾಕ್ಟರ್ ಸಚಿನ್ ಜಾಧವ್ ಅವರು, ಬಿ ಎಂ ಟಿ ಫಿಸಿಷಿಯನ್. ನೀವು ನೋಡಿರ್ಬೋದು, ಸಾಕಷ್ಟು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಬೆಂಗಳೂರು, ಹೈದರಾಬಾದು ಈ ರೀತಿ ಬರೀ ಇಂಡಿಯಾದಲ್ಲ, ಬೇರೆ ದೇಶಗಳಲ್ಲೂ ಸಹ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟನ್ನು ಯೂನಿಟನ್ನು ಶುರು ಮಾಡಿ ನಮಗೆ ಗೈಡ್ ಮಾಡಿದ್ದಾರೆ. ಸೊ ಇವತ್ತಿಂದ ನಮ್ಮಲ್ಲಿ ಮೈಸೂರಿನಲ್ಲೇ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸೊ ಈಗಿನ ಡಾಕ್ಟರ್ ನವನೀತ್ ಬಾಲಿ ಸರ್ ಹೇಳಿದ ಹಾಗೆ ಮೈಸೂರಿನಲ್ಲಿ ಒಂದು ಕಾಂಪ್ರಹೆನ್ಸಿವ್ ಆಂಕಾಲಜಿ ಸೆಂಟರ್ ಅಂತ ಇತ್ತು ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲ. ಯಾಕಂದರೆ ಕಾಂಪ್ರಹೆನ್ಸಿವ್ ಆಂಕಾಲಜಿ ಅಂತಂದರೆ ಆಂಕಾಲಜಿ ಕ್ಯಾನ್ಸರಿಗೆ ಸಂಬಂಧಪಟ್ಟಿದ್ದ ಎಲ್ಲ ಚಿಕಿತ್ಸೆಗಳು ಒಂದೇ ಸೂರಿನಡಿ ಸಿಗಬೇಕಾಗತ್ತೆ. ಅದಕ್ಕೆ medical oncology, radiation oncology, surgical oncology, nuclear medicine, ಇದ್ರ ಜೊತೆಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮಾತ್ರ ಇದ್ದಿಲ್ಲ Mysuru ನಲ್ಲಿ. ಸೊ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಸೇರಿಕೊಂಡಾಗ ನಮಗೆ ಕಂಪ್ಲೀಟ್ ಕಾಂಪ್ರಹೆನ್ಸಿವ್ ಆಂಕಾಲಜಿ ಆಗುತ್ತೆ. ಮೂವತ್ತೈದು ವರ್ಷದಿಂದ ಇರುವಂತಹ ಕೆಲವು ಆಂಕಾಲಜಿ ಸೆಂಟ್ರಲ್ಲೂ ಸಹ ಇದುವರೆಗೂ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಕ್ಕೆ ಶುರುವಾಗಿದ್ದಿಲ್ಲ. ಸೊ ನಮ್ಮ Mysuru ಇನ ಜನಗಳಿಗೆ, ಸುತ್ತಮುತ್ತಲಿನ ಜನಗಳಿಗೆ ಒಂದು ವರದಾನ ಆಗಲಿದೆ ಅಂತ ನಾನಿವತ್ತು ಭಾವಿಸ್ತಾ ಇದ್ದೀನಿ.
ಸರ್ಕಾರದ ಎಲ್ಲ ಸೌಲಭ್ಯ.
ಇವತ್ತು ಇನಾಗ್ರೇಷನ್ನಲ್ಲಿ ಡಾಕ್ಟರ್ ಅರ್ಪಿತ್ ಬಂದಿದ್ರು. ಅವರು ಆರೋಗ್ಯ ಕರ್ನಾಟಕದ ಒಂದು ರೀಜನಲ್ ಹೆಡ್. ಅವರು ಹೇಳ್ತಾ ಇದ್ದಾರೆ, ನಮ್ಮ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೂ ಸಹ ಈ ಆರೋಗ್ಯ ಕರ್ನಾಟಕ ಇರಬಹುದು ಅಥವಾ ಬೇರೆ ಯಾವುದೇ ಗೌರ್ಮೆಂಟಿನ ಸೌಲಭ್ಯಗಳನ್ನು ಒದಗಿಸ್ಕೊಡ್ಲಿಕ್ಕೆ ಅವರು ತಯಾರಿದ್ದಾರೆ. ಇನ್ನೂ ಒಂದು ನೀವು ಕೇಳಿದ ಸರ್ಕಾರ ಸೌಲಭ್ಯ ಅಂದ ತಕ್ಷಣ ನಮಗೆ ಬೇರೆ ಇ ಎಸ್ ಐ ಇದೆ, ಆರೋಗ್ಯ ಭಾಗ್ಯ ಯೋಜನೆ ಇದೆ, ಇವೆಲ್ಲನೂ ಇದು ನಮ್ಮ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಕವರ್ ಆಗುತ್ತೆ. ಶೀಘ್ರದಲ್ಲೇ ನಮ್ಮ ಒಂದು ಇದಕ್ಕೆ ಎಷ್ಟು ವೆಚ್ಚ ಆಗಬಹುದು, ಬೆಂಗಳೂರಿಗಿಂತ ಡೆಫಿನೆಟ್ಲಿ ನಾವು ಅದನ್ನು ವೆಚ್ಚವನ್ನು ಕಡಿಮೆ ಮಾಡಿ ಪೇಷಂಟ್ಸ್ಗೆ ಅದನ್ನು ಬೆನಿಫಿಟ್ ಆಗಿ ಕೊಡಲಿಕ್ಕೆ ಇಷ್ಟಪಡ್ತೀವಿ.
ಈ ಸಮಸ್ಯೆ ಹೇಗೆ ಬರುತ್ತೆ ಸರ್? ಹಂತ ಹಂತವಾಗಿ ಏನಾದ್ರು ಬರುತ್ತಾ? ಯಾವ stage?
Usually bone marrow transplantation ಮಾಡೋದು ನಾವು ಎರಡು ಥರ ಕಾಯಿಲೆಗಳಿಗೆ, ಒಂದು ರಕ್ತ ಸಂಬಂಧಿ ಕ್ಯಾನ್ಸರ್ಗೆ, ಇನ್ನೊಂದು ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲದೆ ಇರೋ ಕೆಲವು ಕಾಯಿಲೆಗಳಿಗೆ. ರಕ್ತ ಸಂಬಂಧಿ ಕ್ಯಾನ್ಸರಲ್ಲಿ ಲಿಂಫೋಮಾ ಮತ್ತು ಮೈಲೋಮಾ ಅಂತ ಎರಡು ಕಾಮನ್ನ ಕಾಯಿಲೆಗಳು ಕಾಣಿಸ್ತವೆ. ಇದರಲ್ಲಿ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅವ್ರದೇ ಶರೀರದಲ್ಲಿನ ಸ್ಟೆಮ್ ಸೆಲ್ನ ಕಲೆಕ್ಟ್ ಮಾಡಿ ವಾಪಸ್ ಅವ್ರಿಗೆ ಕೊಡುವಂಥದ್ದು, ಇದಕ್ಕೆ ಆಟೋಲೋಗಸ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂತೀವಿ. ಎರಡನೇದು ಅಲ್ಲೋಜೆನಿಕ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್, ಅಂದರೆ ಬೇರೆಯವ್ರದನ್ನ ಮ್ಯಾಚ್ ಮಾಡಿ ಅವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಇದು ರಕ್ತ ಸಂಬಂಧಿ cancer, blood cancer, especially acute myeloid leukaemia, acute lymphoid leukaemia, ಈ ಥರ ಕೇಸಸ್ಸಲ್ಲಿ ಮಾಡ್ತಾರೆ. ಇದು ಬಿಟ್ಟು ಇದು ಬಿಟ್ಟು ಇನ್ನೊಂದು ಮಾತು ಹೇಳ್ಬೇಕು ಅಂದರೆ, ಮಕ್ಕಳಲ್ಲಿ ಕೆಲವು ಕ್ಯಾನ್ಸರ್ ಅಲ್ಲದೆ ಇರೋ ಕಾಯಿಲೆಗಳಿದ್ದಾವೆ, ಥೆಲಸೀಮಿಯಾ, ಎಪ್ಲಾಸ್ಟಿಕ್ ಅನೀಮಿಯಾ, ಕೆಲವು ಇಮ್ಯೂನ್ ಡಿಫಿಷಿಯನ್ಸಿ ಡಿಸಾರ್ಡರ್.
ಕಂಡು ಬರೋದು
ಇದರಲ್ಲಿ ಯಾವುದೇ ಟ್ರೀಟ್ಮೆಂಟು ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಒಂದೇ ಕ್ಯೂರ್ ಮಾಡೋದು. ಸೊ ಇದಕ್ಕೂ ಸಹ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಹೆಲ್ಪ್ ಆಗುತ್ತೆ.
ಇದು ಮುನ್ಸೂಚನೆ ಹೇಗೆ ಸರ್ ಗೊತ್ತಾಗೋದು ಹೇಗೆ?
ಯೂಶಲಿ ಬ್ಲಡ್ ಕ್ಯಾನ್ಸರ್ ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಈಗ ಉದಾಹರಣೆಗೆ ಫೀವರ್ ಇರಬಹುದು, ಅಥವಾ ಎಲ್ಲಿಂದ ಏನಾದ್ರು ಬ್ಲೀಡಿಂಗ್ ಇರಬಹುದು, ಅಥವಾ ಕೆಲವು ಗೆಡ್ಡೆಗಳು, ಲಿಂಫೋಮಾದಲ್ಲಿ ಗೆಡ್ಡೆಗಳು ಕಾಣಿಸ್ತವೆ. ಮೈಲೋಮಾ ಅಂತ ಕಾಯಿಲೆಯಲ್ಲಿ ನಮಗೆ ಬೋನ್ ಫ್ರ್ಯಾಕ್ಚರ್ ಆಗಿ ಅಥವಾ ಸ್ಪೈನಲ್ ಫ್ರ್ಯಾಕ್ಚರ್ ಆಗಿ ಬರ್ತಾರೆ, ಕಿಡ್ನಿ ಫೇಲ್ಯೂರ್ ಆಗಿ ಬರ್ತಾರೆ. ಸೊ ಒಂದು ಬ್ಲಡ್ ಕ್ಯಾನ್ಸರ್ಗೆ ಒಂದೇ ಥರದ ಸೂಚನೆಗಳಿಲ್ಲ. ಕಾಮನ್ನ ಕಾಣಿಸುವಂಥ ರಕ್ತ ಸಂಬಂಧಿ ಕ್ಯಾನ್ಸರಲ್ಲಿ ನಾವು ನೋಡಬೇಕಾಗಿರೋದು ಜ್ವರ, ಮತ್ತು ಕೆಲವೊಮ್ಮೆ ಬ್ಲೀಡಿಂಗ್ ಬೇರೆ ಕಡೆಯಿಂದ, ಮತ್ತು ಇನ್ಫೆಕ್ಷನ್ಸು.
ಇದು ಯಾವ ವಯಸ್ಸಿನ ಬರುವಂಥ ಲಕ್ಷಣಗಳು?
ಅನ್ಫಾರ್ಚುನೇಟ್ಲಿ ಬ್ಲಡ್ ಕ್ಯಾನ್ಸರ್ಗೆ ಯಾವುದೇ ಒಂದು ವಯಸ್ಸು ಅನ್ನೋದಿಲ್ಲೇ ಇಲ್ಲ. ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಹತ್ರ ಇಲ್ಲಿ ಒಂದೂವರೆ ವರ್ಷ, ಎರಡು ವರ್ಷದ ಮಕ್ಕಳು ಸಹ ಅಕ್ಯೂಟ್ ಲುಕೀಮಿಯಾದಿಂದ ಅಂದರೆ ಬ್ಲಡ್ ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ ವಯಸ್ಸಾಗಿರೋರು ಎಂಬತ್ತು ತೊಂಬತ್ತು ವಯಸ್ಸಾಗಿದ್ರು ಕೆಲವೊಮ್ಮೆ ನಾವು ಮಲ್ಟಿಪಲ್ ಮೈಲೋಮಾದು ಓಲ್ಡ್ ಏಜಲ್ಲಿ ನೋಡೋಂತೀವಿ, ನೋಡೋಂಥ ಕಾಯಿಲೆಗಳು. ಸೊ ವಯಸ್ಸು ಲಿಮಿಟೇ ಇಲ್ಲ, ಮತ್ತು ಲಿಂಗಭೇದನೂ ಇಲ್ಲ. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಇಬ್ಬರಲ್ಲೂ ಸಹ ಸರಿಸಮಾನಾಗಿ ಕಾಣಿಸ್ತವೆ.
ಎಷ್ಟು ಪರ್ಸೆಂಟ್ ಇದೆ
ಬ್ಲಡ್ ಆ್ಯಕ್ಚುಲಿ ಬ್ಲಡ್ ಕ್ಯಾನ್ಸರು ಮತ್ತು ನೀವು ಮತ್ತು ಸಾಲಿಡ್ ಟ್ಯೂಮರ್ಸ್ ಅಂತೀವಿ. ಸಾಲಿಡ್ ಟ್ಯೂಮರ್ಸ್ ಅಂದರೆ ಅಂಗಾಂಗಗಳಿಂದ ಬಂದಿರುವಂಥ ಕ್ಯಾನ್ಸರ್. ಎರಡರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಬ್ಲಡ್ ಕ್ಯಾನ್ಸರು ಮಕ್ಕಳಲ್ಲಿ ತುಂಬ ಕಾಮನ್ನು, ಬಟ್ ದೊಡ್ಡವರಾದಾಗ ಬೇರೆ ಸಾಲಿಡ್ ಟ್ಯೂಮರ್ಸ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರು ಅಥವಾ ಗಂಟ್ಲು ಕ್ಯಾನ್ಸರು, ಈ ಥರ ಲಂಗ್ ಕ್ಯಾನ್ಸರ್ ಕಾಮನ್. ಬಟ್ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಹೆಲ್ಪ್ ಆಗುವಂಥದ್ದು ರಕ್ತ ಸಂಬಂಧಿ ಕ್ಯಾನ್ಸರ್ಗಳಿಗೆ ಮಾತ್ರ.
ಸಮಯ ಜಾಸ್ತಿ ತಗೋತದ ಸರ್? ಏನು ಅಡ್ವಾನ್ಸ್ ಟೆಕ್ನಾಲಜಿ ಏನಾದ್ರು ಇದೆಯಾ?
ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಆಲ್ರೆಡಿ ತುಂಬ ವರ್ಷಗಳಿಂದ, ದಶಕಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಮೈಸೂರಲ್ಲಿ ಆ ಫೆಸಿಲಿಟಿ ಇದ್ದಿಲ್ಲ ಅಷ್ಟೇ. ಬಟ್ ಏನಾಗುತ್ತೆ, ಟ್ರಾನ್ಸ್ಪ್ಲಾಂಟೇಷನ್ ಪ್ರೊಸೀಜರಲ್ಲಿ ಏನು ಬಾ ಭಾಳಷ್ಟು ಅಡ್ವಾನ್ಸ್ಮೆಂಟ್ ಇಲ್ಲ. ಬಟ್ ಟ್ರಾನ್ಸ್ಪ್ಲಾಂಟ್ ಆದಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿನ ಪೇಷಂಟಿನ ಶರೀರದಲ್ಲಿನ ಇಮ್ಯುನಿಟಿ ಝೀರೋ ಆಗ್ಬಿಡುತ್ತೆ ನಾವು ಕೀಮೋಥೆರಪಿ ಕೊಟ್ಟಾಗ. ಆ ಟೈಮಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು, ಅದರಿಂದ ಆಗುವಂಥ ಒಂದು ಮರಣದ ಸಂಭಾವನೆ ಏನಿದೆ, ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಅಂತೀವಿ, ಅದು ತುಂಬ ಜಾಸ್ತಿ ಇತ್ತು. ಈಗಿನ ಅಡ್ವಾನ್ಸ್ಮೆಂಟ್ಸಿಂದ, ಈಗಿನ ಹೊಸ ಥರದ ಸಪೋರ್ಟಿವ್ ಕೇರ್ ಸಪೋರ್ಟಿವ್ ಕೇರ್ ಮೆಡಿಕೇಷನ್ಸಿಂದ ಆ ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಕಡಿಮೆ ಆದಾಗ ರಿಸಲ್ಟ್ ಆಟೋಮೆಟಿಕಲಿ ಚೆನ್ನಾಗಿ ಬಂದ್ಬಿಡುತ್ತೆ.
ಇದು ವೆಚ್ಚ ಮೊದಲಿಗಿಂತ ಏನಾದ್ರು ಕಡಿಮೆ ಆಗ್ತದಾ?
ವೆಚ್ಚ ವೆಚ್ಚ ನಾನು ಹೇಳಿದಾಗೆ ನಾವು ಬೆಂಗಳೂರಲ್ಲಿ ಅಥವಾ ಬೇರೆ ಸಿಟಿಗಳಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಮೈಸೂರಲ್ಲಿ ಡೆಫಿನೆಟ್ಲಿ ನಾವು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವೆಲ್ಲರೂ ಸೇರಿಕೊಂಡು ಇತ್ತೀಚೆಗೆ ಇತ್ತೀ ಇಷ್ಟರಲ್ಲೇ ನಾವು ಒಂದು ಆಟೋಲಾಗಸ್ ಟ್ರಾನ್ಸ್ಪ್ಲಾಂಟಿಗೆ ಇಷ್ಟ ಆಗಬಹುದು ಅಥವಾ ಅಲ್ಲೋ ಅಲ್ಲೋಜೆನಿಕ್ ಟ್ರಾನ್ಸ್ಪ್ಲಾಂಟಿಗೆ ಇಷ್ಟ ಆಗಬಹುದು ಅಂತ ಒಂದು ಪ್ಯಾಕೇಜ್ ಥರ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಒಟ್ಟಾರೆ Mysuru ಜಿಲ್ಲೆಯ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಇನ್ಮೇಲೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮಲ್ಲೇ ನಮ್ಮ ಮೈಸೂರಿನಲ್ಲಿ ನಮ್ಮ ಕ್ಲಿಯರ್ ಮೆಡಿಯಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ವ್ಯವಸ್ಥೆ ಇದೆ.
Uh, for uh, successful treatment of blood cancer and bone marrow transplant, we need two, three things. We need the hospital, which should be very good, it should be clean, and it should have all the technology which is required for different complications. Second, we need doctors who are trained and experienced to ensure that they can manage complications. And finally, the rest of the team, which has nurses, infection control, quality manager, when all of these three things are put together, only then will we have a good chance of success. Fortunately for us, with ClearMedi Hospital, we are looking forward to creating multiple centers where this kind of treatment can be done. And today we are launching this department in Mysuru.